Udupi Karna Prabhakar Hegde ನಾಯರ್ದಲ್ಲಿ ಎರಡನೇ ನಂಬರ್ದಲ್ಲೂ.
ಉಡುಪಿ ಕೊರಂಗ್ರಪಾಡಿ ಕರ್ಣ ಪ್ರಭಾಕರ್ ಹೆಗ್ಡೆರ್ನ ಎರಡನೇ ನಂಬರ್ದ ನಾವಿರ್ದಲ್ಲಿ ಎತ್ತಿರ್ಲು. ದಾದ ಪಲ್ಲೆ
ಅಲ್ಪ ಏರು ಜಪ್ಪರಣ್ಣ ರಂಜನಣ್ಣ.
ಜಪ್ಪೆರ ತನ್ನ ಜಪ್ಪುರ ಕಲ್ಲ ನಿಕ್ಲೆ ಗೇಟ್ ದಾಡಿ ಪೋಲೆ.
ಗೇಟ್ ದಾಡ ಬೇಡ ಚಾನ್ಸ್ ತಯಾರಾಪೇರು ಬಲಿ.
ನಿಕ್ಲೆ ಗೇಟ್ ದಾರಿಗೆ ಪೋಯಾರ ಒಟ್ಟ ನಿಮ್ಮೊಂಜಿ ಸುಧಾರಿತೊಂದು ಪೋಯಿ.
ಹಾ.
ಪ್ರತಿ ಒಂಜೆಗ್ಲ ಒಂಜಿ ಪೊರ್ತು ಒಂದು ಉಂಡು. ಆ ಸಮಯನ ಪಾಲನೆ ಮಲ್ತು ನಾವು ಪೋಂಡ ಅವು ಕಂಬಳಗಳ ಪೊರ್ಲು, ನಂಕಲ ಪೊರ್ಲು, ಕಂಬಳ ಸುಧಾರಿ ಪೇರ್ಲ ಪೊರ್ಲು.
ಅಂದು. ಉಡುಪಿ ಬ್ರಹ್ಮಗೆರೆ ಗಣನಾಥ ಹೆಗ್ಡೆರ್ನ ನಾಯರ್ದೆಲ್ಲ ಒಂದೇ ನಂಬರ್ ದೆರ್ಲು.
ದಾದ ಆಪುಣ ಇಟ್ಟು.
ಉಡುಪಿ ಬ್ರಹ್ಮಗೆರೆ ಪ್ರಥಮ್ ಗಣನಾಥ ಹೆಗ್ಡೆರ್ನ.
ಪ್ರಥಮ್ ಗಣನಾಥ ಹೆಗ್ಡೆರ್ನ ನಾವ್ ಡೆಲ್ಲಿಯ ಎತ್ತಿರ್ಲು.
ಅಣ್ಣ ಎಲೆಕ್ಟ್ರಿಷಿಯನ್ ಅವರು ಈ ತಾರೀಕು ಬರೋಡು.
ಆ ಬರ್ಪೇರು ಇಂದೇ ಹಲೋ.
ಓ.
ಕಂಬಳ ಸಮಿತಿದ ಮೂಲೊಂಜಿ ನಮ್ಮ ಸಮಿತಿ ಒಂಜಿ ತೀರ್ಮಾನ ಆತಂಡು.
ಎಂಚ ಅಂದು?
ಚಾನ್ಸ್ ಗಿಡನಗ ಸುರುಟ್ಲ ಚಾನ್ಸ್ಗಳ ಪೂರ ಆಜರೆ ಕೋಲು ಈ ಬರೀತ ನಿಶಾನಿ ಉಂಡತ್ತೆ ಇಂಚಿದ ನಿಶಾನಿ.
ಅಂದಂದು.
ಐದು ಬೊಕ್ಕ ಪಾರುಣಾಯ ಬೂರ್ಣ ಮಾತ್ರ ಪಿರಗೆಡೆಯರ ಅವಕಾಶ.
ಹಾ ಹಾ
ಬುಂಡ ಗಿಂಡ ವ್ಯವಸ್ಥೆ ಇಜ್ಜಿ. ಕಂಬಳನ್ನು ಬೇಗ ಸುಧಾರಿಪುಣ ದೃಷ್ಟಿಕೋನ ದಿವೊಂದು ಈ ವ್ಯವಸ್ಥೆ ಒಂಜಿ ಬದಲಾವಣೆ ದಯಮಲ್ತದ ಎರ್ಲಿನ ಯಜಮಾನರಲ್ಲಿ ಗಮನಿಸೋಡು. ಚಾನ್ಸ್ ಈ ಬರೀತ ಆಜರೆ ಕೋಲುದ ಇಂಚಿಡ್ ಬೂರ್ಣ ಮಾತ್ರ ಪಿರಗಿಡೆಯರ ಅವಕಾಶ ಆಗಲಿ ಚಾನ್ಸ್.
ಅಂದಂದು.
ಅವೇ ಪಿರೋರ ಇರಲ್ತಲ ಪನೋಡು.
ಅಣ್ಣ, ನಾಯರ್ದೆಲ್ಲ ವಿಭಾಗದ ಯಜಮಾನರ ಗಮನಿಸಲಿ.
ಬುಂಡ ಅವಕಾಶ ಇಜ್ಜಿ.
ಚಾನ್ಸಡ್ ಆಜಾರ ಕೋದ ನಿಶಾನ ಅಪ್ಪದ ಆಜಾರ ಕೋದ ನಿಶಾನ ಬೊಕ್ಕ ಬೂರ್ನ ಮಾತ್ರ ಗಿಡ ಅವಕಾಶ.
ಬುಕ್ಕ ಎರ್ಲಿನ ಯಜಮಾನರಲ್ಲಿ ಪ್ರೀತಿಯ ವಿಜ್ಞಾಪನೆ ಇಂಚಿನ ಮಲ್ಪ ಪಂಡ ಒವ್ವೇ ಬದಲಾವಣೆ ಇಪ್ಪುನಿ ಕಂಬಳನ ಪೊರ್ಲುಡು ಬೇಗ ಮುಗಿಪೆರ ಬೋಡಾದ ಮಾತ್ರ. ಬೇತೆ ದಾಲ ನಮ್ಮ ಏರ್ದಳ ನಂಗೆ ಮನಸ್ತಾಪ ಹೆಜ್ಜಿ, ಏರ್ದಳ ಬೇಜಾರ ಹೆಜ್ಜಿ, ಪೂರೆಲ್ಲ ಸಂತೋಷ ನಾವು ಪ್ರೀತಿ ಸ್ವಾಗತ ಮಲ್ತೊನ್ ನಕಲು. ಈ ಕಂಬಳದ ದೇಕಿ ಬನ್ನ ದುನ್ನ ಆತೆ ಮನ್ನದ ಮಲ್ಲಾದಿಗೆದ ಕೂಟ ಅದು ಒರಿಯೋಡು ನಾಡ ಮಾತೆಲ್ಲ ಸಾಕಾರ ಬೋಡಾಪುಣತೆ.